ಲೇ ಮಟ್ಟಣ್ಣ, ನೀನು ಎಲ್ಲೆಲ್ಲಿ ಆಟ ಆಡ್ಕೊಂಬಂದೆ ಗೊತ್ತಿಲ್ಲ, ಎಲ್ಲೆಲ್ಲಿ ಆಟ ಆಡಿದ್ಯಾ? ಕುಮಾರಣ್ಣ ಹತ್ರ ಆಟ ಆಡಿದ್ಯಾ, ಅಲ್ಲಿ ಆಟ ಆಡಿದ್ಯಾ, ಇಲ್ಲಿ ಆಟ ಆಡಿದ್ಯಾ? ಈಗ ಮಹೇಶ್ ತಿಮ್ರೋಡಿನ ಊರ್ ಬಿಡಿಸಿದ್ಯಾ, ಆ ಭೀಮನ್ನ ಜೈಲ್ಗೆ ಹಾಕ್ಸಿದ್ಯಾ, ನೀನ್ ಆರಾಮಾಗಿ ಓಡಾಡ್ತಾ ಇದ್ಯಾ. ಇದನ್ನ ಹೋರಾಟ ಅನ್ಬೇಕಾ? ನನ್ನ ಮೇಲೆ ಆಯ್ತಲ್ಲೇ, ನನ್ನ ಮೇಲೆ ಆಯ್ತು, ನನ್ನ ಮೇಲೆ ಆರು ಕೇಸ್ ಆಯ್ತು, ನಾನು ಎಲ್ಲಿ ಕಾಂಪ್ರಮೈಸ್ ಆಗಿಲ್ಲ. ಸುಳ್ಳು ಕೇಸ್ಗಳನ್ನ ಮಾಡಿದ್ರು ಕರ್ನಾಟಕದಾದ್ಯಂತ, ನಾನು ಯಾರ ಹತ್ರ ಕಾಂಪ್ರಮೈಸ್ ಹೋಗಿಲ್ಲ. ನನ್ನನ್ನ ರಕ್ಷಣೆ ಮಾಡಿ ಅಂತ ಯಾರಿಗೂ ಬೇಡಲಿಲ್ಲ ನಾನು. ನಾನು ಎಲ್ಲಿ ನಾನು ಎಲ್ಲಿ ಯಾರ ಹತ್ರ ಬ್ರೀಫ್ ಕೇಸ್ ಇಸ್ಕೊಂಬಂದಿಲ್ಲ. ನನ್ನ ಹೋರಾಟವನ್ನ ಹಂಗೆ ಮಡಗಿದ್ದೀನಿ. ಏಯ್, ಇದ್ರೆ ಜೀವನ ಮಾಡೋಣ, ಇದ್ರೆ ಇರ್ಬೇಕು. ದರ್ಶನ್ ಡೈಲಾಗು, ಇಲ್ಲ ಹೋದ್ರೆ ಹೋಗ್ಬೇಕು. ದರ್ಶನ್ ನೆನ್ಸ್ಕೊಂಡು ಹೇಳಬೇಕಾಗತ್ತೆ. See, this is what Bhimanna ಜೈಲಲ್ಲಿ ಕೊಳಿಸ್ತಾ ಇದ್ದಾನೆ ಇವನು ಗಿರೀಶ. ಆ ಇವನು ಯಾರನ್ನ ಮಹೇಶ್ ತಿಮರೋಡಿ ಮೇಲೆ ಹದಿನಾಲ್ಕು ಕೇಸ್ ಹಾಕಿ ಗಡೀಪಾರ್ ಮಾಡಿಸಿ ಊರ್ ಬಿಡಿಸವನೆ. ಈ ಸೌಜನ್ಯ ಪ್ರಕರಣನ ಹೈಕೋರ್ಟ್ಗೂ ಹಾಕ್ಸಿಲ್ಲ, ಸುಪ್ರೀಂ ಕೋರ್ಟ್ಗೂ ಹಾಕ್ಸಿಲ್ಲ, ತಹಸೀಲ್ದಾರ್ ಮುಂದೆ. ಏಯ್, ಭಾರತದ ಹೋರಾಟನೂ ಅಷ್ಟೇನೋ ಗಿರೀಶ, ಅವಾಗ ನಿಮ್ಮ ಹುಡುಗರು ಆಗ್ತಾರೆ. ನೀನ್ ಇವಾಗ ಬಂದಿದ್ಯಾ ಹೋರಾಟಕ್ಕೆ? ಏನೋ ಏನ್ ಹೋರಾಟ ನಿಮ್ಮ ಅಪ್ಪನ್ ಮನೆದಾ? Dharmasthala case ನಿಮ್ಮ ಅಪ್ಪಂದ? ಅಲ್ಲಿ ಸತ್ತಿರೋರು ಏನ್ ನಿಮ್ ಮನೆಯವ್ರ? ಲೇ, ಅಲ್ಲಿ ಸತ್ತಿರೋರು ಕರ್ನಾಟಕದಾದ್ಯಂತ ಸತ್ತಿದ್ದಾರೆ, ಗೋವಾದಿಂದ ಬಂದ್ ಸತ್ತಿದ್ದಾರೆ, ಮಹಾರಾಷ್ಟ್ರದಿಂದ ಬಂದ್ ಸತ್ತಿದ್ದಾರೆ. ಏನ್ ನೀನು ನೀನು ಹದ್ನಾಲ್ಕು ವರ್ಷ ಮಡ್ಕೊಂಬಿಟ್ರೆ ಹದಿನಾಲ್ಕು ವರ್ಷ ನ್ಯಾಯ ಎಲ್ಲ ಕೊಡ್ಸದೆ? ಮುನ್ನೂರ ಅರವತ್ತು ವರ್ಷ ಸ್ವತಂತ್ರದ ಹೋರಾಟ, ಗಾಂಧಿ ಬಂದ್ಮೇಲೆ ಅದಕ್ಕೆ ನ್ಯಾಯ ಸಿಕ್ಕಿದ್ದು, ಒಬ್ಬ ಅಡ್ವೊಕೇಟ್ ಬಂದ್ಮೇಲೆ ನ್ಯಾಯ ಸಿಕ್ಕಿದ್ದು, ಒಬ್ಬ ಕ್ರಿಮಿನಲ್ ಒಬ್ಬ ಕ್ರಿಮಿನಲ್ ಮೈಂಡೆಡ್ ಪೊಲೀಸ್ ಅವನಿಂದ ಸಿಕ್ಕಿಲ್ಲ ಲೇ. ಈ ದೇಶಕ್ಕೆ ನ್ಯಾಯ ಸಿಕ್ಕಿದ್ದು ಒಬ್ಬ ಅಡ್ವೊಕೇಟ್ ಇಂದ. That's none other than Gandhi. ಮುನ್ನೂರ ಅರವತ್ತು ವರ್ಷ ಯಾವನ್ ಯಾವನೋ ಹೋರಾಟ ಮಾಡಿದ್ರು, ಆದರೂ ಒಬ್ಬ ಈ ಭಾರತಕ್ಕೆ ನ್ಯಾಯ ಸಿಗ್ಲಿಕ್ಕೆ the man, the steel man Gandhi is the reason. ನೀನ್ ಮಾಡ್ಕೊಂಬ, ನೀನ್ ಏನೋ ಕಿತ್ಕೊಂಬ, ನನಗೇನ್ ಸಮಸ್ಯೆ ಅಲ್ಲ. ಏ ಗಿರೀಶ, ಒಂದು ಈಗ ಹೇಳ್ತಾ ಇದ್ದಿಲ್ಲ, ನಿಮ್ ಹುಡುಗರ ಕೈಲಿ ಹೇಳಿಸ್ತಾ ಇದೆಯಲ್ಲ ಬ್ರೀಫ್ ಕೇಸ್, ನಾನ್ ತಗೊಂಡಿದ್ರೆ ಹೆಸರೆಲ್ಲ ಸಾಕು. ನೀನು ನಿನ್ ಎವಿಡೆನ್ಸ್ ಬೇಡ, ಫೋಟೋಗ್ರಫಿನೂ ಬೇಡ, ನಿರ್ಮಲಾನಂದ ಸ್ವಾಮೀಜಿ ತರ ಫೋಟೋಗ್ರಫಿನೂ ಬೇಡ ನನ್ಗೆ, ಆಮೇಲೆ ಭೀಮನ್ ತರ ವಿಡಿಯೋನೂ ಬೇಡ ಲೇ. ಇದೆಲ್ಲ ತಲೆ ನಿಂದೆ. ಮಹೇಶ್ ತಿಮ್ರೋಡಿನ ದಿಕ್ಕು ತಪ್ಪಿಸಿ, ಮಹೇಶ್ ತಿಮ್ರೋಡಿನ ಮೇಲೆ ಹದಿನಾಲ್ಕು ಕೇಸ್ ಹಾಕ್ಸಿ, ಮಹೇಶ್ ತಿಮ್ರೋಡಿನ ಗಡೀಪಾರ್ ಮಾಡಿಸಿ, ನಿನ್ನ ಮತ್ತೆ S I T adjustment Mahesh Thimarodi ಗೊತ್ತಿಲ್ದಿರ್ಬೋದು, ನನಗ್ ಗೊತ್ತಲೇ, ನನಗ್ ಗೊತ್ತು. ನೀನು ಪೊಲೀಸ್ ಇಲಾಖೆ ಬಿಟ್ಟಿದ್ಯಾ, ಆದ್ರೆ ಪೊಲೀಸ್ ಬುದ್ಧಿ ಬಿಟ್ಟಿಲ್ಲ. ಭೀಮನ್ ಯಾಕೋ ಬಿಡ್ಸಿಲ್ಲ ಲೇ ಮಹೇ, ಲೇ ಏ ಲೇ ಗಿರೀಶ, ಭೀಮನ್ ಯಾಕೆ ಬಿಡ್ಸಿಲ್ಲ? ಕೊಳಿಲ್ಲ ಅವನು, ಅವನ್ನ ಅವನ್ ಹಂಗೆ ಸುತ್ತೋಗ್ಬಿಟ್ರೆ ಕೇಸ್ ಸುತ್ತೋಗುತ್ತೆ, ನಿನಗೆ ಹೆಸರು ಆಗುತ್ತೆ, ಈ ಕಡೆ ಬಸರು ಆಗುತ್ತೆ.
ಏಯ್, ನಾವೆಲ್ಲ ಜೀವನದ ಆಸೆಯನ್ನ ಬಿಟ್ಟು ಹೋರಾಟಕ್ಕೆ ಬಂದಿರೋರು. ನಾವ್ಯಾರೋ ಕಾಸು ಮಾಡ್ಬೇಕು ಅಂತ ಬಂದಿಲ್ಲ ಲೇ. ಕಾಸು ಮಾಡ್ಬೇಕು ಅಂತಂದ್ರೆ ಕಳೆದ ಹತ್ತು ಹದಿನೈದು ವರ್ಷದಲ್ಲಿ ಸಾಕಷ್ಟು ನಮ್ಮ ಹತ್ರ ಕಾಸು ಮಾಡೋ ಅಂತ ಬಂದಿದ್ದು. ನಾನು ಇವತ್ತು ಮಾತಾಡಿದೆ, we will get ಭೀಮನನ್ನ ರಿಲೀಸ್ ಮಾಡಕ್ಕೆ ಒಂದು ಅಡ್ವೊಕೇಟ್ಸ್ ಟೀಮ್ ಅನ್ನ ನಾನು ರೆಡಿ ಮಾಡಿದ್ದೀನಿ ಕರ್ನಾಟಕ. ಇಂಥ ಇಂಥ ಮುಖವಾಡಧಾರಿಗಳ ಬಗ್ಗೆ ಎಚ್ಚರವಾಗಿರ್ಲಿ. ಹೋರಾಟ ಅಂತ ಇಟ್ಕೊಂಡು ಇಡೀ ಹೋರಾಟವನ್ನು ಹಳ್ಳ ತಪ್ಪಿಸ್ತಾರೆ ಅಲ್ರಿ. ಸ್ವತಂತ್ರ ಉದ್ಯಾನವನದಲ್ಲಿ ಒಂದು ಹೋರಾಟ ಮಾಡಕ್ಕೆ ಕಾಂಗ್ರೆಸ್ ಪಾರ್ಟಿಯ ಕಾರ್ಯಕರ್ತರ ಹತ್ರ ಸ್ಪಾನ್ಸರ್ ಮಾಡ್ತಾರೆ ಅಂತಂದ್ರೆ, ಒಂದು ಸ್ವತಂತ್ರ ಉದ್ಯಾನವನದಲ್ಲಿ ನಾನು ಹೋಗಿದ್ದೀನಿ. Thank god ನನ್ಗೆ ನನ್ಗೆ ಅವ್ರ ಮೈಕು ಕೊಟ್ಟಿಲ್ಲ, ನಾನು ಮೈಕಲ್ಲಿ ಮಾತಾಡೋ ಇಲ್ಲ. ಗಿರೀಶ ಮಾತಾಡ್ದ. ಆಮೇಲೆ ಆ ಕಾಂಗ್ರೆಸ್ಸಿನ ಲೀಗಲ್ ಸೆಲ್ ಅಧ್ಯಕ್ಷ ಆ ಏನೋ ಸೂರ್ಯ ಮುಕುಂದರಾಜ್ ಮಾತಾಡ್ದ. ಆವಾಗ್ಲೇ ಡೌಟ್ ಆಯ್ತು, ಕಾಂಗ್ರೆಸ್ ಅವ್ರು ಏನಾದ್ರು ಇದಕ್ಕೆ ಸ್ಪಾನ್ಸರ್ ಮಾಡಿದಾರ ಅಂತ. ಅಲ್ಲಿ ಅಲ್ಲಿ ವಿಚಾರಣೆ ಮಾಡ್ಕೊಂಡ್ರೆ ಒಂದಷ್ಟು ಜನ ಬಾಯ್ ಬಿಟ್ರು, ಅಣ್ಣ ಇವ್ರು ಎಂಟು ಲಕ್ಷ ಖರ್ಚು ಮಾಡಿದ್ರು ಅಂತ. ಅಲ್ರೋ, ಕಾಂಗ್ರೆಸ್ ಅವ್ರ ಕೈಯಲ್ಲಿ ಶಾಮಿಯಾನ ಹಾಕ್ಸಿ ಆ ಪಕ್ಷದ ಕಾರ್ಯಕರ್ತರ ಕೈಯಲ್ಲಿ ಅಲ್ಲಿ ಹೋರಾಟ ಮಾಡೋ ಅಂತ ಅವಶ್ಯಕತೆ ಏನಿತ್ತು? ಯಾಕೆ ನಾನ್ ಕೇಳಿದ್ರೆ ಹತ್ತು ಸಾವಿರ ಕೊಡ್ತಾ ಇರ್ಲಿಲ್ಲ? ಹತ್ತತ್ತು ಸಾವಿರ ಹಾಕೊಂಡಿದ್ರೆ ಯಾವ್ದೋ ಮಾಮೂಲಿ ಶಾಮಿಯಾನ ಹಾಕಿ ಮಾಮೂಲಿ ಮೈಕಿಟ್ಟು ಹೋರಾಟ ಮಾಡಿದ್ರೆ ಯಾರು ನೋಡ್ತಾ ಇರ್ಲಿಲ್ವಾ? ಎಲ್ಲದಕ್ಕೂ ಸ್ಪಾನ್ಸರೇ ಬೇಕಾ? ಒಂದು ಹೋರಾಟಕ್ಕೆ ಕಾಂಗ್ರೆಸ್ ಸ್ಪಾನ್ಸರ್ ಮಾಡ್ತಾರೆ, ಕಾಂಗ್ರೆಸ್ ಕಾರ್ಯಕರ್ತರು ಸ್ಪಾನ್ಸರ್ ಮಾಡ್ತಾರೆ ಅಂತಂದ್ರೆ ನಿಮ್ಮ ಎಲ್ಲಾ ಖರ್ಚುಗಳಿಗೆ ಯಾರ್ಯಾರು ಸ್ಪಾನ್ಸರ್ ಮಾಡ್ತಾವ್ರೆ? ನನಗಂತೂ ಯಾವನು ಒಂದ್ ರೂಪಾಯಿ ಕೊಟ್ಟಿಲ್ಲ, ಕೊಟ್ಟಿದೆ ತೋರಿಸಿ. ನನ್ನ ಮೇಲೆ ಆರು ಕೇಸ್ ಆಯ್ತು. ನಾನೇ ನಮ್ಮ ಅಡ್ವೊಕೇಟ್ಗೆ ಕಾಸು ಕೊಟ್ಟು ಹೈಕೋರ್ಟ್ಗೆ ಹಾಕ್ಸಿದ್ದೀನಿ. ನಾನೇ ಹೋರಾಟ ಮಾಡ್ತಾ ಇದ್ದೀನಿ. ನಾನು ಯಾವನ ಹತ್ರ ಬಕೆಟ್ ಹಿಡ್ದಿಲ್ಲ, ನಾನು ಯಾವನ ಹತ್ರ ಬ್ರೀಫ್ ಕೇಸ್ ಇಸ್ಕೊಂಡಿಲ್ಲ. ಇಸ್ಕೊಂಡಿದ್ಯಾ ಅಂತ ನಿನ್ ಶಿಷ್ಯಂದ್ರ ಕೈಲಿ ಹಾಕ್ಸಿ ಅಲ್ವೇನೋ? ಲೇ ಗಿರೀಶ, ಯಾರ ಹತ್ರ ಇಸ್ಕೊಂಡಿದೀನಿ ಅಂತ ಹಾಕ್ಸೋ ಹೋಗ್ಲಿ. ಒಂದ್ ಅಪ್ಲಿಕೇಶನ್ ಕೂಡ ನೀವು ಸೌಜನ್ಯ ಪ್ರಕರಣ, ಲೇ ನೀನೊಬ್ಬ ಸಬ್ ಇನ್ಸ್ಪೆಕ್ಟರ್ ಅಲ್ವೇನಾ? ಸೌಜನ್ಯ ಪ್ರಕರಣನ ಹೈಕೋರ್ಟ್ಗೋ ಸುಪ್ರೀಂ ಕೋರ್ಟ್ಗೋ ಅಪೀಲ್ ಹಾಕ್ಬೋದಾಗಿತ್ತು. ನಿನಗೆ ಯೋಗ್ಯತೆ ಇಲ್ಲ ಅಂದ್ರೆ ನಮ್ಗೆ ಹೇಳಿದ್ರೆ ನಾವು ಹಾಕ್ತಾ ಇದೀವಿ, ಯಾಕೋ ಹಾಕ್ಸಿಲ್ಲ? ಮರು ತನಿಖೆಗೆ ಆದೇಶ ಯಾರು ಮಾಡ್ಬೇಕು? ಹೈಕೋರ್ಟ್ ಜಡ್ಜೋ ಅಥವಾ ಸುಪ್ರೀಂ ಕೋರ್ಟ್ ಜಡ್ಜೋ? ಎಸ್ ಐ ಟಿ ಅವ್ರು ಮಾಡಕ್ಕೆ ಪವರ್ಸ್ ಇದೆಯಾ? ಲೇ ಅಯೋಗ್ಯ, ನಿನ್ ಗೊತ್ತಿಲ್ವೇನಾ? ಯಾಕೋ ದಿಕ್ ತಪ್ಪಿಸಿ ಅವ್ರನ್ನೆಲ್ಲ? ಮಹೇಶ್ ತಿಮ್ರೋಡಿನ ಊರ್ ಬಿಡಿಸ್ದೆ, ಭೀಮನ್ನ ಜೈಲ್ ಸೇರಿಸ್ದೆ, ಸೌಜನ್ಯ ಪ್ರಕರಣನ ಹಳ್ಳ ಹಿಡಿಸ್ದೆ. ಈಗ ನೀನ್ ಮಾತ್ರ ನಿನ್ ಬುಡಕ್ ಬಂದಾಗ ಅಲ್ಲಿ ಇಲ್ಲಿ ಓಡಾಡ್ಕೊಂಡು, ಏಯ್ ಯೂಟ್ಯೂಬ್ ಅಲ್ಲಿ ಹೇಳೋ, ಮೂಲ ಪ್ರಕರಣವನ್ನ ಮುಚ್ಚಾಕ್ಲಿಕ್ಕೆ ನೀನ್ ಅಪ್ಲಿಕೇಶನ್ ಹಾಕ್ಸಿದ್ಯಲ್ಲ ಹೇಳೋ, ಇಲ್ಲ ನಾನ್ ಹಾಕ್ತೀನಿ. ಇದೇ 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 ಫೇಸ್ಬುಕ್ ಅಲ್ಲಿ ನೀನ್ ಹಾಕಿರೋ ಅಪ್ಲಿಕೇಶನ್ ಕಾಪಿನ ಹಾಕ್ತೀನಿ ನಾನು. ಲೇ ನಾನ್ ಯಾರು ಭಿಕ್ಷೆ ಎತ್ತನಲ್ಲ ಕಣಲೇ, ಜಮೀನ್ದಾರ, ಬೆಂಗಳೂರಿನ ಸಾವ್ಕಾರ ಲೇ. ನಿನ್ನ ಹುಚ್ಚಾಟ ಡಿಪಾರ್ಟ್ಮೆಂಟ್ ಹತ್ರ ಮಾಡ್ಕೋ. ಲೇ ನನ್ನ ಹೆಸರು ಹೇಳಿದ್ರೆ, ನನ್ನ ಹೇಳ್ದಲ್ಲ, ಐವತ್ತೊಂದ್ ಜನ I P S ಆಫೀಸರ್ಗಳು ಬ್ಲಾಕ್ ಲಿಸ್ಟೆಡ್ ಎರಡ್ ಸಾವಿರದ ಹನ್ನೊಂದು ತೆಗೆದು ಗೂಗಲ್ ಎಲ್ಲ ಹೊಡೆದ್ ನೋಡು. ಅದೇ ಎರಡ್ ಸಾವಿರದ ಹನ್ನೊಂದರಲ್ಲಿ ಆ ಏನೋ ಹೋಮ್ ಮಿನಿಸ್ಟರ್ ಆರ್ ಅಶೋಕ್ ಮೇಲೆ ಲೋಕಾಯುಕ್ತದಲ್ಲಿ ಕಂಪ್ಲೇಂಟು, ನನ್ನನ್ನ ಹದಿನಾಲ್ಕು ಸುಳ್ಳು ಕೇಸ್ ಹಾಕಿ ಜೈಲ್ಗೆ ಹಾಕ್ಸ ಅಶೋಕ. ಅದಕ್ಕೆ ಇವತ್ತು ಅವನನ್ನ ಹೋಗಲೇ ಬಾರಲೇ ಅನ್ನೋದು. ವಾಪಸ್ ಬಂದ್ಮೇಲೆ ನಮ್ ತಾಯಿ ತೀರ್ಕೊಂಡ್ರಲ್ಲೇ, ನೀನು ಸಾವಿರ ಕೋಟಿ ಇಸ್ಕೊಂಡ್ ಬರ್ಬೋದು. ನಾನ್ ನಾನು ಈ ಹೋರಾಟದಲ್ಲಿ ನಮ್ಮ ತಾಯಿನ ಕಳ್ಕೊಂಡಿದ್ದೀನಿ, ಫ್ಯಾಮಿಲಿನ ಕಳ್ಕೊಂಡಿದ್ದೀನಿ, ನನ್ನ ನನ್ನ ಹೆಂಡತಿನ ಕಳ್ಕೊಂಡಿದ್ದೀನಿ, ಮಗನ ನನ್ನ ದೂರ ಇಟ್ಕೊಂಡೆ. ಬೇವರ್ಸಿಗಳು ತಗೊಂಬಂದು ಯಾರೋ ಬ್ರೀಫ್ ಕೇಸ್ ಕೊಟ್ಟಿದ್ದು ನಂಗೆ ಲೇ, ಅಂತ ಬ್ರೀಫ್ ಕೇಸ್ ಕೊಡೋರ್ನ ಕೊಂಡ್ಕೊಂತೀನಲ್ಲೇ ನನ್ ಲೇ. ಯಾರ್ಯಾರನ್ನ ಬಿಡ್ಸಿ ನೀನು? ಆ ನಿನ್ನ ಎಂಟೈರ್ ರೆಕಾರ್ಡ್ಸ್ ಇತ್ತಿದ್ದೀನಲ್ಲೇ Girisha. Don't force me to expose. ನಿನ್ನ ಹುಚ್ಚಾಟ, ಹುಚ್ಚಾಟಕ್ಕೆ ಮಹೇಶ್ ತಿಮರೋಡಿ ಬಲಿಯಾಗಿದ್ದಾರೆ, ಪಾಪ ಗೊತ್ತಿಲ್ಲ ಆ ವ್ಯಕ್ತಿಗೆ. ನೀನ್ ಅವನ್ನ ಊರ್ ಬಿಡ್ಸೋದ್ರಲ್ಲಿ ಎಸ್ ಐ ಟಿ ಜೊತೆ ಒಪ್ಪಂದ ಇದೆ ಅಂತ ಮಹೇಶ್ ತಿಮರೋಡಿ ಗೊತ್ತಿಲ್ಲ. ಭೀಮಣ್ಣನ ಕರ್ಕೊಂಬಂದು ಎಕ್ಸ್ಪೋರ್ಟ್ಸ್ ಮಾಡಿಸಿ ಅವನನ್ನ ಜೈಲಲ್ಲಿ ಮಡಗಿ ಅವನನ್ನು ಮುಗ್ಸಕ್ಕೆ ಸ್ಕೆಚ್ ಹಾಕಿದ್ಯಾ ನೀನು. ಅವನೇನ ಸಾಯ್ಲಿ, ಎಸ್ ಐ ಟಿ ಮತ್ತೆ ನಿಂದ ಒಳ ಒಪ್ಪಂದನ ನಾನು ಎಕ್ಸ್ಪೋಸ್ ಮಾಡಿಲ್ಲ ಲೇ. ನೀನೇನೋ ಇಂಟೆಲಿಜೆನ್ಸಿ, ನಿಮ್ ಪೊಲೀಸ್ ಏನೋ ಇಂಟೆಲಿಜೆನ್ಸಿ, ನೀನ್ ಏ ಅಲ್ಲಿ ಎಸ್ ಐ ಟಿ ಆಫೀಸಲ್ಲಿ ಕೆಮ್ಮಿದ್ರೆ ನಂಗೆ ಗೊತ್ತಾಗತ್ತೆ, ಊಸ್ ಬಿಟ್ರೆ ಗೊತ್ತಾಗತ್ತೆ. ಇನ್ನೇನಾಗ್ಬೇಕೋ ನಿನ್ಗೆ? ಇನ್ನೇನ್ ಬೇಕು ನಿನ್ಗೆ? ಬೆಳ್ತಂಗಡಿ ಇನ್ಸ್ಪೆಕ್ಟರ್ ಎಲ್ಲೆಲ್ಲಿ ಹೋಗ್ತಾನೆ, ಯಾರ್ಯಾರನ್ನ ಭೇಟಿ ಮಾಡ್ತಾನೆ, ಏನೇನ್ ಮಾಡ್ತಾನೆ, ಯಾರ್ಯಾರ ಹತ್ರ ಇನ್ಸ್ಟ್ರಕ್ಷನ್ಸ್ ಬರ್ತದೆ ನಮಗ್ ಗೊತ್ತಾಗುತ್ತೆ. We are monitoring Belthangady police station, Dharmasthala police station as well as S I T. ನಮ್ಗೆ ನಂಬಿಕೆ ಇಲ್ಲ. ಈ ಹೋರಾಟವನ್ನ ಹಳ್ಳ ಹಿಡಿಸ್ತಾರೆ ಅಂತ ಗೊತ್ತು, ನಾವು ಹಳ್ಳ ಹಿಡ್ಸಕ್ಕೆ ಬಿಡೋದಿಲ್ಲ. ನೀವ್ ಯಾರೋ ಭೀಮನ್ ಕೊಟ್ಟ ಮೂಲ ಎಫ್ ಐ ಆರ್ ನ ಕ್ಲೋಸ್ ಮಾಡಿ ಅಂತ ಅಪ್ಲಿಕೇಶನ್ ಹಾಕಕ್ಕೆ ನೀವ್ ಯಾರೋ? ನಾವೇನ್ ಗೂಬೆಗಳ? ನಾವೇನ್ ಇಡಿಯಟ್ಸಾ? ನೀನ್ ಒಬ್ಬನೇನ ಬುದ್ಧಿವಂತ? ಲೇ ಗಿರೀಶ, ನೀನ್ ಒಬ್ಬನೇನ ಬುದ್ಧಿವಂತ? ಯಾರ್ಯಾರನ್ನ ಬಲಿ ತಗೊಂತೀಯಲೇ? ಆ ತಿಮ್ರೋಡಿನ ಊರ್ ಬಿಡಿಸ್ದೆ ಕೇಸ್ ಹಾಕಿ, ಏನ್ ಅಡ್ಜಸ್ಟ್ಮೆಂಟ್ ನಿನ್ಗೂ ಮತ್ತೆ ಎಸ್ ಐ ಟಿಗೆ? ಆ ಪಾಪ ತಿಮ್ರೋಡಿಗೆ ಅದ್ರ ಅರ್ಥ ಏನೇ ಆಗಲ್ಲ. ಇಂಥ ಬೆಕ್ಕನ್ನ ಪಕ್ಕದಲ್ಲಿ ಇಟ್ಕೊಂಡು ಆ ಬಾಳ್ತಾ ಇದಾರೆ ಅಂತ. ಈ ಕಡೆ ಭೀಮನ್ನ ಜೈಲಿಗೆ ಸೇರಿಸ್ದೆ, ಹೊರ್ಗಡೆ ಕರ್ಕೊಂಬರೋ ಮಾತೇ ಇಲ್ಲ. ನಿನ್ ಬುಡಕ್ ಬಂತಿವಾಗ ಹೈಕೋರ್ಟ್ಗೆ ಹೋಗಿದ್ಯಾ? ಹೇ, ಅದನ್ನ ಹದಿಮೂರು ವರ್ಷದ ಹೋರಾಟ ಅಲ್ಲ ಕಣ. ಹೋರಾಟ ಏನು ಅಂತ ಈಗ ನಾನ್ ತೋರಿಸ್ತೀನಿ ನಿನಗೆ. ಹದಿಮೂರು ವರ್ಷ ಬರೀ ಹುಚ್ಚಾಟ ಮಾಡ್ಕೊಂಡ್ ಬಂದ್ವಿ. ಈಗ ನಿಜವಾದ ಹೋರಾಟ, ಯಾರು ತಪ್ಪು ಮಾಡಿದಾರೋ ಅವನಿಗೆ ಶಿಕ್ಷೆ ಆಗ್ಲೇಬೇಕು. ನಾವು ಬಿಡಲ್ಲ, ನಾವು ಬಿಡೋದಿಲ್ಲ. We will not spare, we will not spare. Bhima ಈಚೆ ಬರ್ಬೇಕು, ಅವನು ನಿಜ ಒಪ್ಕೊಳ್ಬೇಕು. ಎರಡೆರಡು ಅಪ್ಲಿಕೇಶನ್ ಎಸ್ ಐ ಟಿ ಕೈಲಿ ಹೆಂಗ್ ಹಾಕ್ಸಿದ್ರು ಅದನ್ನ ನಿಜ ಹೇಳ್ಬೇಕು. ಎಸ್ ಐ ಟಿ ಅವ್ರನ್ನ ಜೈಲಿಗೆ ಕಳಿಸ್ಬೇಕು, ನಿಜವಾದ ಅಪರಾಧಿ ಜೈಲಿಗೆ ಹೋಗ್ಬೇಕು. ನಿನ್ನ ಷಡ್ಯಂತ್ರ ಇದ್ರೆ ಅದು ಕೂಡ ಎಕ್ಸ್ಪೋಸ್ ಆಗ್ಲೇಬೇಕು. ಏನೋ ಅಂಡರ್ಸ್ಟ್ಯಾಂಡಿಂಗು ನಿನ್ಗೂ ಎಸ್ ಐ ಟಿ ಪೊಲೀಸವ್ರಿಗೆ? ನಿನ್ ಮೇಲೆ ಯಾಕೋ ಎಫ್ ಐ ಆರ್ ಹಾಕಲ್ಲ ಅವರು? ನಿನ್ನನ್ ಯಾಕೋ ಊರ್ ಬಿಡ್ಸಲ್ಲ? ನಿನ್ ಮೇಲೆ ಯಾಕೋ ರೌಡಿ ಶೀಟರ್ ಹಾಕಲ್ಲ? ಯಾಕೋ ಹಾಕಲ್ಲ? ನಿನ್ನ ಹೆಂಗ ನಿನ್ನ ಹೆಂಗ ಬಿಟ್ಟವ್ರೆ ಅವರು? ಏನ್ ಅಂಡರ್ಸ್ಟ್ಯಾಂಡಿಂಗು ನಿನ್ಗೂ ಪೊಲೀಸವ್ರಿಗೂ? ನಿನ್ಗೂ ಎಸ್ ಐ ಟಿಗೆ ಏನೋ ಅಂಡರ್ಸ್ಟ್ಯಾಂಡಿಂಗು? ನಿನ್ಗೂ ಕಾಂಗ್ರೆಸ್ಗೆ ಏನೋ ಅಂಡರ್ಸ್ಟ್ಯಾಂಡಿಂಗು? ಮೊನ್ನೆ ಶಾಮಿಯಾನ ಹಾಕ್ಸಿದ್ ಕಾಂಗ್ರೆಸ್ ಅವರಂತೆ ಸ್ವತಂತ್ರ ಉದ್ಯಾನದಲ್ಲಿ, ಅವ್ರ ಕಾರ್ಯಕರ್ತರಂತೆ ಕಾರ್ಯಕರ್ತರಂತೆ. ಸೂರ್ಯ ಮುಖಂಡರಾಜ್ಗೂ ನಿನ್ಗೇನ್ ಸಂಬಂಧ?
ಎಲ್ಲ ಎಲ್ಲ ತನಿಖೆ ಮಾಡ್ತಾ ಇದೀವಿ. ಬರೀ ಎಸ್ ಐ ಟಿನೇ ಅಲ್ಲ ಕಣ, ಗೋಮುಖ ವ್ಯಾಘ್ರಗಳ ಆ, ಉಚ್ಚಾಟವನ್ನು ಕೂಡ ತನಿಖೆ ಮಾಡ್ತಾ ಇದೀವಿ. We will get. ಇವತ್ತು ನವೆಂಬರ್ ಒಂದು, ಕರ್ನಾಟಕ ಕರುನಾಡಿನ ವಿಜೃಂಭಿಸುವಂತ ಆ, ಕನ್ನಡ ರಾಜ್ಯೋತ್ಸವ ದಿನ. ಇವತ್ತು ಹೇಳ್ತಾ ಇದ್ದೀನಿ ತಿಳ್ಕೊ. ಏಯ್, ನನಗೆ ಶೃಂಗೇರಿನಲ್ಲಿ ಐವತ್ತು ಎಕರೆ ಜಮೀನು ಬೇಡ, ನನಗೆ ಫಾರಿನ್ ಫಂಡ್ಸು ಬೇಡ, ನನಗೆ ನನ್ನನ್ನ ಮಾರ್ಕೊಂಡು ಬ್ರೀಫ್ ಕೇಸ್ ಇಸ್ಕೊಳೋದು ಬೇಡ, ನಾನು ಪವರ್ ಟಿವಿ ಅವನ ಕೈಯಲ್ಲಿ ಬಾಯಿಗೆ ಬಂದಂಗೆ ಉಗಿಸ್ಕೊಳಕ್ಕೂ ನಾನು ರೆಡಿ ಇಲ್ಲ. ಯಾಕೆ ನಿನ್ನನ್ ಬೈದ್ನಲ್ಲ, ನನ್ನನ್ನ ಯಾಕೆ ಬೈದಿಲ್ಲ ಅವ್ನು ಪವರ್ ಟಿವಿನೋ? ನಾನು ಹೋರಾಟಗಾರ ತಾನೆ, ನಿನಗಿಂತ ಕಾಟ ಕೊಟ್ಟಿದ್ದೀನಿ, ನಿನ್ಗೆ ಯಾಕೆ ಬೈತಾನೆ ಅವನು? ನೀನ್ ಯಾಕೆ ಅವನ ಮೇಲೆ ಕೇಸ್ ಹಾಕಿಲ್ಲ? ಯಾಕೋ ಹಾಕಿಲ್ಲ? ಭೀಮನ್ ಯಾಕೋ ಬಿಡ್ಸ್ಕೊಂಡ್ ಬಂದಿಲ್ಲ? ನಿಂದು ಬ್ಯಾಕ್ ಗ್ರೌಂಡ್ ನಿಂದು ಬ್ಯಾಕ್ ಗ್ರೌಂಡ್ ನ ಹುಡುಕಿದ್ದೀವಿ ಗಿರೀಶ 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 ಗಿರೀಶ. ನೀನೇನ್ ಅನ್ಕೊಂಡಿದ್ಯಾ? ಈ ಧರ್ಮಸ್ಥಳ ಹೋರಾಟ ನೀನ್ ಹುಚ್ಚಿಡಿಸ್ಬೋದು, ದಿಕ್ ತಪ್ಪಿಸ್ಬೋದು ಅಂತನಾ? ನಿನ್ ಪೊಲೀಸ್ ಬುದ್ಧಿ ಬಳಸಿ ಇದನ್ನೆಲ್ಲ ಹಾಳು ಮಾಡಿ ಜನರಿಗೆ ಹುಚ್ಚೆ ಬರ್ಸಿ ಆ ಎಸ್ ಐ ಟಿ ಅವ್ರಿಗೂ ಕೆಟ್ಟ ಹೆಸರು, ತನಿಖಾಧಿಕಾರಿಗಳಿಗೂ ಕೆಟ್ಟ ಹೆಸರು, ಮಹೇಶ್ ತಿಮ್ರೋಡಿಗೂ ಕೆಟ್ಟ ಹೆಸರು, ಭೀಮಾ ಅಂತೂ ಮುಗ್ದೇ ಹೋದ. ನಾವು ಆರ್ ಕೇಸ್ ಹಾಕ್ಸ್ಕೊಂಡು ಸೇಫ್ ಆಗಿ ನೀನು ಓಡಾಡ್ಕೊಂಡಿದ್ಯಾ ಅಲ್ವಾ? ಯಾರ್ಯಾರ ಅಡ್ಜಸ್ಟ್ಮೆಂಟು, ಯಾವ್ಯಾವ ಅಧಿಕಾರಿ ನಿನ್ ಸಂಪರ್ಕದಲ್ಲಿದ್ದಾರೆ? ಕಾಂಗ್ರೆಸ್ ಪಾರ್ಟಿ ಕಾರ್ಯಕರ್ತರು ನಿನ್ಗೇನ್ ಸಂಬಂಧ? ಹ್ಮ್ ಎಲ್ಲ ಎಲ್ಲ ಬರ್ತದೆ, ಎಲ್ಲ ಎಲ್ಲ ತೆಗಿತೀವಿ. ಹಾಕ್ಸೀಗ ಓಕೆ, ನಿನ್ ಶಿಷ್ಯಂದ್ರಿಗೆ ಹೇಳ್ಬಿಟ್ಟು ಬ್ರೀಫ್ ಕೇಸ್ ಇಸ್ಕೊಂಡು ಹಾಕು. ಅಕ್ಕ, ನಾವು ಬ್ರೀಫ್ ಕೇಸ್ ಇಟ್ಕೊಂಡಿದ್ರೆ ಮಂಜುನಾಥ ನೋಡ್ಕೊಳ್ಳಿ, ನಾವ್ ಇಸ್ಕೊಂಡಿಲ್ಲ. ಇನ್ನೊಬ್ಬ ಯಾವನ ಬೋಳಿ ಮಗ ಇಸ್ಕೊಂಡಿದ್ದಾನೆ ಅಂತಂದ್ರೆ ಅವನ್ ಕೈಗೆ ಏನೋ ಲಕ್ವಾ, ಅವನ್ ಕಾಲಿಗೆ ಲಕ್ವಾ, ಅವನ್ ಬಾಯಿಗೆ ಲಕ್ವಾ ಹೊಡಿತದೆ, ಜನ ನೋಡ್ಲಿ. ಲೇ, ಆ ರೀತಿ ಎಲ್ಲ ಬ್ರೀಫ್ ಕೇಸ್ಗೆ ಮಾರಾಟ ಆಗಂಗಿದ್ರೆ ಹದಿನೈದು ವರ್ಷದ ಹೋರಾಟದಲ್ಲಿ ಸಾವಿರಾರು ಕೋಟಿ ಮಾಡ್ಬೋದಾಗಿತ್ತಲೇ. ಅಂತ ಬೇವರ್ಷಿಗಳು ನೂರ್ ಜನ ಬರ್ತಾರೆ ನನ್ನ ಹತ್ರ. ನಾನ್ ಬನ್ನೆ ಆಯ್ತು, ಅವ್ನ್ ಸುಬ್ಬಣ್ಣ ಬಂದಿದ್ನಲ್ಲ, ಅವನನ್ನ ಲೈವ್ ಮಾಡ್ದೆ. ಅವನು ಸುಬ್ಬಣ್ಣನ ಡ್ರೈವರ್ ಆಗಿ ಮಡ್ಕೊಂಡಿದ್ದು ನೀನೇ ತಾನೇಪ್ಪ. ನಿಮ್ ಶಿಷ್ಯಂದ್ರ ಆಗ್ತಾರೆ ಜಗ್ಗನ ಹೊಸ ಏನು ವೀರೇಂದ್ರ ಹೆಗ್ಗಡೆ ಜೊತೆ ಅವ್ನ ಫೋಟೋ ಹಿಡ್ಕೊಂತಾರದು ಅಲ್ಲ ಕಣ, ಅವನನ್ನ ಡ್ರೈವರ್ ಆಗಿ ಮಡ್ಕೊಂಡಿದ್ದೋನೇ ನೀನು. ಈಗ ಅವನಿಗೂ ನೋಟಿಸ್ ಆಗಿದೆ, ಅವ್ನ್ ನಮ್ಮ ಹತ್ರ ಬಂದ, ನಮಗೆ ನಾವು ಭಾರಿ ಹುಷಾರು, ನಮಗ್ ಗೊತ್ತು ಇವತ್ತಲ್ಲ ನಾಳೆ ಜಗದೀಶ್ ಹತ್ರ ಹೋಗಿದೀವಿ ಅಂತ. ಅದಕ್ಕೆ ಅವಂದು ವಿಡಿಯೋ ಮಾಡಾಕ್ದೆ, ಜಯಂತ್ ಬಂದಿದ್ದ ಅವಂದು ವಿಡಿಯೋ ಮಾಡಾಕ್ದೆ. ನಿಮ್ಮನ್ ಯಾರು ನಾನು ನಂಬಲ್ಲ ಗುರು, ನನಗೆ ಸಾರ್ವಜನಿಕ ಆಗ್ಬೇಕು ನೀವೆಲ್ಲ. ನಾಳೆ ಈ ಸಲ ನಂದು ಫೋಟೋ ಹಾಕಿದ್ರೆ ಜಗದೀಶ್ ಅವ್ರನ್ನ ಭೇಟಿ ಮಾಡೋ ಜನ ಅನ್ಕೋತಾರೆ, ಓ ಏನೋ ಡೀಲ್ ಮಾಡ್ಕೋಣ. ಯಾಕ್ ಬೇಕು ನಿಮ್ ಪಾದಕ್ಕೊಂದು ನಮಸ್ಕಾರ ಇರ್ಲಿ, ನಿಮ್ ಸವಾಸನೆ ಬೇಡ. ಆ ಹೋರಾಟ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಮನೆಯಲ್ಲಿ ಕಾಪಿ ಕುಡ್ಕೊಂಡು ನೆಮ್ಮದಿಯಾಗಿರ್ತೀವಿ. ಈ ಬಾಳಂತೂ ಬಾಳಕ್ ಹೋಗಲ್ಲ ನಾನು. ಯಾರಿಗೋ ಹೇಳ್ತೀಯ ಗಿರೀಶ? ಆ ಸ್ವಾಮೀಜಿದು ಫೋಟೋನ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹೋಗಿರೋದು, ಇವಾಗ ಯಾಕಪ್ಪ ಹಾಕಿಸ್ದೆ? ವೈರಲ್ ಯಾಕಪ್ಪ ಮಾಡಿಸ್ತಾ ಇದ್ಯಾ? ಲೇ, ನಿನ್ನ ಮೊದ್ಲು ಅರೆಸ್ಟ್ ಮಾಡ್ಬೇಕಲ್ಲೇ ಅವರು, ನಿನ್ನ ಮೊದ್ಲು ಅರೆಸ್ಟ್ ಮಾಡ್ಬೇಕು, ನಿನ್ನ ಬಾಯ್ ಬಿಡಿಸ್ಬೇಕು, ನೀನ್ ಏನ್ ಮಾಡ್ತಾ ಇದೀಯ ಅಂತ.
ನಿನ್ನನ್ನು ಅರೆಸ್ಟ್ ಮಾಡಿದ್ರೆ ಪಾಪ ಮಹೇಶ್ ತಿಮ್ರೋಡಿಗೂ ಸಮಸ್ಯೆ, ಆ ಭೀಮನ್ಗೂ ಸಮಸ್ಯೆ, ಹೋರಾಟಕ್ಕೂ ನೀನ್ ಹಳ್ಳ ಇಡಿಸ್ಬಿಟ್ಟಿದ್ಯಾ. ಏನೋ ಮಾಡ್ತಾ ಇದೀಯಾ ಗಿರೀಶ? ಆಮೇಲೆ ಊರ್ ಯಾವ್ದು ನಿಂದು? ಎಲ್ಲಿ ಬಂದ್ ಸೇರ್ಕೊಂಡಿರೋದು? ಎಲ್ಲಿ ನೀನು ಬೇರೆ ಬೇರೆ ಮಾಡಿರೋದು? ಸ್ವಂತ ಊರ್ ಯಾವ್ದು? ಬಂದ್ ಸೇರ್ಕೊಂಡಿರೋದು ಎಲ್ಲಿ? ಇರೋದೆಲ್ಲಿ ನೀನು? ಅಬ್ಬಬ್ಬಬ್ಬಬ್ಬ, ವಿಚಿತ್ರ ಮನುಷ್ಯ ಕಣೋ. ನಾನು ಅನ್ಕೊಂಡಿದ್ದೆ ಏನೋ ಹೋರಾಟಗಾರ ಅಂತ, ಬಟ್ ಆ ಪೊಲೀಸ್ ನರಿ ಬುದ್ಧಿ ಬಿಟ್ಟೇ ಇಲ್ಲ ನೀನು. ನಾನು ನಾನು ಒಂದಂತ ಹೇಳ್ತೀನಿ, ನೀನ್ ಯಾರ ಹತ್ರ ಬೇಕಾದ್ರೆ ಬಚಾವ್ ಆಗ್ಬೋದು. ಕೇಳಿಸ್ಕೊ, ಕರ್ನಾಟಕದಲ್ಲಿರೋ ಪೊಲೀಸವ್ರನ್ನ ಕೇಳು. ನಾನು ಪೊಲೀಸವ್ರಿಗೆ ಒಂದ್ಸತಿ ರೌಂಡ್ ಅಪ್ ಮಾಡಿದ್ರೆ ಅವ್ರನ್ನ ಸರೆಂಡರ್ ಆಗೋವರ್ಗು ಬಿಡಲ್ಲ. ಅನ್ಯಾಯ ಮಾಡಿದ್ರೆ, ಭ್ರಷ್ಟಾಚಾರ ಮಾಡಿದ್ರೆ ಪೊಲೀಸವ್ರನ್ನ ಬಿಡಲ್ಲ ನಾನು. ಡಿ ಜಿ ಪಿಗಳನ್ನ ಬಿಡಲ್ಲ. ಲೇ, ನೀನೊಬ್ಬ ಆಫ್ಟರ್ ಆಲ್ ಒಬ್ಬ ಏನೋ we are S ತಗೊಂಡ್ರು ಒಬ್ಬ ಒಬ್ಬ ಸಬ್ ಇನ್ಸ್ಪೆಕ್ಟ್ರು ಎರಡೂವರೆ ತಿಂಗಳು ಅವ್ನ್ ಭೀಮನೆಲ್ಲ ಕೊಳಸ್ತಾ ಇದ್ಯಾ. ಮಹೇಶ್ ತಿಮ್ರೋಡಿನ ಊರ್ ಬಿಡಿಸಿದ್ಯಾ. ಸೌಜನ್ಯ ಪ್ರಕರಣನ ಅಪೀಲ್ ಹಾಕ್ಸಿಲ್ಲ. ಇಲ್ಲಿ ನಿನ್ ತಲೆ ನಿನ್ ಬುಡಕ್ ಬಂದಾಗ ಅಲ್ಲೋಗಿ ವಕೀಲ್ ಇಟ್ಕೊಂಡಿದ್ಯಾ. ಏನೋ ಮಾಡಕ್ ಕೊಟ್ಟಿದ್ಯಾ ಲೇ ಲೇ ಗಿರೀಶ, ಏನೋ ಮಾಡಕ್ ಕೊಟ್ಟಿದ್ಯಾ? ಬಾಯ್ ಬಿಟ್ ಮಾತಾಡೋ, ಯೂಟ್ಯೂಬ್ ಇದೆಯಲ್ಲ ಮಾಡು. ಆಮೇಲೆ ಮತ್ತೆ ಅದನ್ನ ನೋಡಿ ಮತ್ತೆ ಮಾಡ್ತೀನಿ. Thank you.